ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಅನೇಕ ಯುವ ರಾಜಕಾರಣಿಗಳಿಗೆ ಆದರ್ಶ ವ್ಯಕ್ತಿಯಾಗಿದ್ದರು. ಅವರ ಅಗಲಿಕೆಯಿಂದ ಹಿರಿಯ ರಾಜಕೀಯ ಕೊಂಡಿ ಕಳಚಿದಂತಾಗಿದೆ ಎಂದು ಸ್ಪೀಕರ್ UT Khader ಸಂತಾಪ ಸೂಚಿಸಿದರು.
ಆ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿಯೂ ಕೂಡ ಇವತ್ತು ರಾಜಕೀಯವಾಗಿ ಸಕ್ರಿಯವಾಗಿದ್ದುಕೊಂಡು ಹಲವಾರು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಸಮಾಜದನ್ನು ಒಟ್ಟುಗೂಡಿಸುವಂತ ಜವಾಬ್ದಾರಿಯನ್ನು ವಹಿಸಿಕೊಂಡು ಅದರ ಮುಖಾಂತರ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮತ್ತು ಧಾರ್ಮಿಕ ಕ್ಷೇತ್ರಗಳಿಗೆ ತಮ್ಮದೇ ಕೊಡುಗೆಯನ್ನು ಕೊಟ್ಟಿದ್ರೆ ಅದು ಸಮಾಜದ ಸರ್ವರಿಗೂ ಕೂಡ ಎಲ್ಲಾ ರೀತಿಯ ಸವಲತ್ತು ಸಿಗಲಿ ಮತ್ತು ಎಲ್ಲ ರೀತಿಯ ಅಭಿವೃದ್ಧಿ ಆಗ್ಬೇಕನ್ನೋ ಉದ್ದೇಶದಲ್ಲಿ ಅವರ ಕೆಲಸ ಕಾರ್ಯಗಳು ಆಗ್ತಾ ಇದೆ. ನನ್ನ ತಂದೆ ಅತ್ಯಂತ ಆತ್ಮೀಯರಾಗಿದ್ದರು. ನಾನು ಕೂಡ ಅತ್ಯಂತ ಗೌರವಿಸ್ತಿದ್ದೆ. ನಾನು ಒಂದು ಬಹುಶಃ ಅವರ ವ್ಯಕ್ತಿತ್ವದಲ್ಲಿ ಒಂದು ಜನಪ್ರತಿನಿಧಿಗಳು, ರಾಜಕಾರಣಿಗಳು ಕಾಣಬೇಕಾದ ಅಂಶ ಯಾವುದಂತ ಹೇಳಿದ್ರೆ, ಎಷ್ಟೇ ಸಮಸ್ಯೆ ಇರಲಿ, ಯಾವುದೇ ಒಂದು ವಿಚಾರ ಇರಲಿ, ಎಷ್ಟೇ ಜಟಿಲವಾದ ಸಮಸ್ಯೆಯನ್ನು, ಎಷ್ಟೇ ಇವತ್ತು ಕಷ್ಟಕರ ವಿಚಾರಗಳನ್ನು ಯಾವುದೇ ಒಂದು ಪ್ರಸ್ತಾವ ಮಾಡಿದಾಗ ಅಥವಾ ನಾವು ಚರ್ಚೆ ಮಾಡಿದಾಗ ಒಂದು ಮುಗುಳ್ನಗು ಮತ್ತೊಂದು ತಾಳ್ಮೆ, ಈ ಎರಡರ ಮುಖಾಂತರ ತನ್ನೆಲ್ಲ ಪರಿಹಾರ ಕೊಂಡಂತ ವ್ಯಕ್ತಿತ್ವ ಇದು. ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯ ಹಾಗೂ ಯುವ ರಾಜ ರಾಜಕಾರಣಿಗಳಿಗೆ ದೊಡ್ಡ ಮಟ್ಟದ ಅವರ ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಶಾಸಕರಾಗಿರೋದ್ರಲ್ಲಿ ಇವತ್ತು ಸಂತಾಪ ಸೂಚಿಸೋದು ಮತ್ತೆ ಸ- ಸದನದಲ್ಲಿ ಯಾವ ರೀತಿಯಾಗಿ ಅಧಿವೇಶನ ನಡೆಸುವಂತದ್ದು ಅಥವಾ ಯಾವ ರೀತಿಯಾಗಿ?
ಅಧಿವೇಶನ ಏನು ಸರ್? ಇವತ್ತು ನಮ್ಮ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ. ಆದ ಕಾರಣ ನಾವು ಇವತ್ತು ಏನು ನಾವು ನಿಗದಿಪಡಿಸಿದ್ದೇವೆ, ಹತ್ತುವರೆ ಗಂಟೆ ನಾವು ಪ್ರಾರಂಭ ಮಾಡಲೇಬೇಕು. ಅಧಿವೇಶನ ಹತ್ತುವರೆ ಗಂಟೆಗೆ ನಾವು ಪ್ರಾರಂಭ ಮಾಡಿ ಹಿರಿಯ ನಾಯಕರಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಸಂತಾಪ ಸೂಚನೆ ನಿರ್ಣಯ ಉಂಟು. ಅದು ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ಮಾತಾಡಲಿಕ್ಕೆ ಇದ್ದಾರೆ. ತದನಂತರ ಸಂಜೆ ಇವತ್ತು ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸಲಿಕ್ಕೆ ಎಲ್ಲ ಹಿರಿಯ ನಾಯಕರು, ಜನಪ್ರತಿನಿಧಿಗಳು, ಶಾಸಕರು ಭಾಗವಹಿಸುವಂತ ಇಚ್ಛೆ ಇದ್ದ ಕಾರಣ ನಿಗದಿತ ಸಮಯದಲ್ಲಿ ಅದನ್ನು ಮುಗಿಸಿ ಅಲ್ಲಿಗೆ ಹೋಗುವಂತ ಅವಕಾಶ ಮಾಡಲಾಗ್ತದೆ. ಸೊ ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗ್ಲಿ, ಅವರ ಆ ಜೀವನ ಎಲ್ಲ ಯುವ ಜನಾಂಗಕ್ಕೆ ಮತ್ತು ಯುವ ನಾಯಕರಿಗೆ ಒಂದು ಸಂದೇಶವಾಗಲಿ. ಅವರ ಅಗಲುವಿಕೆಯನ್ನು ತಡೆಯುವಂತ ಶಕ್ತಿ ಅವರ ಅಭಿಮಾನಿ ವರ್ಗದವರಿಗೆ, ಅವರ ಕುಟುಂಬಸ್ಥರಿಗೆ ಅವರ ಪರಮಾತ್ಮವನ್ನು ಕೊಡಲಿ ಅಂತ ಹೇಳಿಕೊಂಡು ನಾನು ನಾನು ಕೂಡ.
ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಮನೂರು ಶಿವಶಂಕರಪ್ಪ ಶಾಸಕರಾಗಿದ್ದವರು. ಸಚಿವರಾಗಿಯೂ ಕೆಲಸ ಮಾಡಿರುವ ಅವರು ಸದನದಲ್ಲಿ ಹೊಸದಾಗಿ ಆಯ್ಕೆಯಾದ ಶಾಸಕರು ಯಾವ ರೀತಿ ಇರಬೇಕು ಎನ್ನುವುದನ್ನು ಅವರನ್ನು ನೋಡಿದರೆ ಅರ್ಥವಾಗುತ್ತಿತ್ತು. ಅವರ ಅಗಲಿಕೆ ಸಾಕಷ್ಟು ನೋವು ತಂದಿದೆ ಎಂದರು.